ಓಂ ಶಾಂತಿ. ಇಂದಿನ ಮುರಳಿಯ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಬಾಬಾ ತಿಳಿಸ್ತಾರೆ, ಮಧುರ ಮಕ್ಕಳೇ, ನಿಮ್ಮ ದೃಷ್ಟಿ ಯಾವುದೇ ದೇಹಧಾರಿಗಳ ಕಡೆ ಹೋಗಬಾರ್ದು. ಯಾಕೆಂದ್ರೆ ನಿಮಗೆ ವಿದ್ಯೆಯನ್ನ ಓದಿಸುವಂಥವ್ರು ಸ್ವಯಂ ನಿರಾಕಾರ ಜ್ಞಾನಸಾಗರ ತಂದೆ ಆಗಿದ್ದಾರೆ. ಪ್ರಶ್ನೆ: ಶ್ರೇಷ್ಠ ಪದವಿಗೋಸ್ಕರ ಯಾವ ಒಂದು ಪರಿಶ್ರಮವನ್ನ ಗೃಹಸ್ಥ ವ್ಯವಹಾರದಲ್ಲಿದ್ರೂ ಕೂಡ ಮಾಡಬೇಕಾಗಿದೆ? ಉತ್ತರ: ಗೃಹಸ್ಥ ವ್ಯವಹಾರದಲ್ಲಿದ್ರೂ ಸಹ ಕೇವಲ ಜ್ಞಾನದ ಕಟಾರಿಯನ್ನ ನಡೆಸಬೇಕು. ಸ್ವದರ್ಶನ ಚಕ್ರಧಾರಿಗಳಾಗಿ ಮತ್ತು ಶಂಖಧ್ವನಿಯನ್ನ ಮಾಡಬೇಕು. ನಡೀತಾ ತಿರ್ಗಾಡ್ತಾ ಬೇಹದ್ದಿನ ತಂದೆಯನ್ನ ನೆನಪು ಮಾಡಿ ಮತ್ತು ಅದೇ ಸುಖದಲ್ಲಿ ಇದ್ದಾಗ ಶ್ರೇಷ್ಠ ಪದವಿ ಸಿಗತ್ತೆ. ಇದೇ ಪರಿಶ್ರಮ ಆಗಿದೆ. ಮತ್ತೊಂದು ಪ್ರಶ್ನೆ, ಯೋಗದಿಂದ ನಿಮಗೆ ಯಾವ ಡಬಲ್ ಲಾಭ ಆಗತ್ತೆ? ಉತ್ತರ, ಈ ಸಮಯದಲ್ಲಿ ವಿಕರ್ಮಗಳು ಆಗೋದಿಲ್ಲ, ಮತ್ತೆ ಮಾಡಿರುವ ವಿಕರ್ಮಗಳು ಕೂಡ ವಿನಾಶ ಆಗತ್ತೆ. ಹಾಡಾಗಿದೆ, ಮಾತೆ ನೀನು ಎಲ್ಲರ ಭಾಗ್ಯವಿದಾತೆ. ಓಂ ಶಾಂತಿ. ಸತ್ಸಂಗ ಹಾಗೂ ಕಾಲೇಜು ಮುಂತಾದ ಕಡೆ ಯಾರು ಓದಿಸ್ತಾರೆ ಅನ್ನೋದನ್ನ ನೀವು ನೋಡ್ಬೋದು. ಶರೀರದ ಮೇಲೆ ದೃಷ್ಟಿ ಬೀಳತ್ತೆ. ಕಾಲೇಜಿನಲ್ಲಿ ಇಂತಹ ಪ್ರೊಫೆಸರ್ಸ್ ಓದಿಸ್ತಾರೆ ಅಂತ ಹೇಳ್ತಾರೆ, ಸತ್ಸಂಗದಲ್ಲಿ ಇಂತಹ ವಿದ್ವಾಂಸರು ತಿಳಿಸ್ತಾರೆ ಅಂತ ಹೇಳ್ತಾರೆ. ಮನುಷ್ಯರ ಮೇಲೆಯೇ ದೃಷ್ಟಿ ಹೋಗುತ್ತೆ. ಆದ್ರೆ ಇಲ್ಲಿ ನಿಮ್ಮ ದೃಷ್ಟಿ ಯಾವುದೇ ದೇಹಧಾರಿಗಳ ಕಡೆ ಹೋಗೋದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ನಿರಾಕಾರ ಪರಂಪಿತ ಪರಮಾತ್ಮ ಈ ತನುವಿನ ಮುಖೇನ ತಿಳಿಸ್ಕೊಡ್ತಾರೆ ಅನ್ನೋದು ಇದೆ. ತಂದೆ ತಾಯಿ ಮತ್ತು ಬಾಬ್ ದಾದರವರ ಕಡೆ ಬುದ್ಧಿ ಹೋಗತ್ತೆ. ಜ್ಞಾನಸಾಗರ ತಂದೆಯ ಮುಖೇನ ಕೇಳಿರುವ ಜ್ಞಾನವನ್ನು ತಿಳಿಸ್ತೇವೆ ಅನ್ನೋದು ಮಕ್ಕಳು ಹೇಳ್ತಾರೆ. ಇದರಲ್ಲಿ ಅಂತರ ಆಗತ್ತೆ. ಸತ್ಸಂಗದಲ್ಲಿ ಏನೇ ಕೇಳಿದ್ರೂ ಸಹ ಇದನ್ನ ಇಂತಹವರು ವೇದವನ್ನ ತಿಳಿಸ್ತಾರೆ ಅಂತ ಹೇಳ್ತಾರೆ. ಮನುಷ್ಯರ ಪದವಿ, ಜಾತಿ, ಪಂಥಗಳ ಕಡೆ ದೃಷ್ಟಿ ಹೋಗುತ್ತೆ. ಇವರು ಹಿಂದೂ ಆಗಿದ್ದಾರೆ, ಇವರು ಮುಸಲ್ಮಾನರಾಗಿದ್ದಾರೆ ಅನ್ನೋ ದೃಷ್ಟಿ ಅವರ ಕಡೆ ಹೋಗ್ತಾ ಇರತ್ತೆ. ಇಲ್ಲಿ ನಿಮ್ಮ ದೃಷ್ಟಿ ಶಿವಬಾಬರವರ ಕಡೆ ಹೋಗತ್ತೆ. ಶಿವಬಾಬರವರೇ ವಿದ್ಯೆಯನ್ನ ಓದಿಸ್ತಾ ಇದ್ದಾರೆ. ಈಗ ತಂದೆ ಭವಿಷ್ಯದ ಹೊಸ ಪ್ರಪಂಚಕ್ಕೋಸ್ಕರ ಆಸ್ತಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ ಮತ್ತು ಹೇ ಮಕ್ಕಳೇ, ನಿಮಗೆ ಸ್ವರ್ಗಕ್ಕೋಸ್ಕರ ರಾಜಯೋಗವನ್ನ ಕಲಿಸ್ಲಿಕ್ಕೋಸ್ಕರ ಬಂದಿದ್ದೇನೆ ಅನ್ನೋದು ಬೇರೆ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಈಗ ಈ ಗೀತೆಯನ್ನ ಕೇಳಿದೀರಾ? ಗೀತೆ ಇಂದಿನದ್ದಾಗಿದೆ. ಈ ರೀತಿ ಜಗದಂಬ ಇದ್ರು ಅವಶ್ಯವಾಗಿ ಅವರೇ ಸೌಭಾಗ್ಯವನ್ನ ಕೊಟ್ಟಿದ್ರು, ಅದಕ್ಕೋಸ್ಕರ ಮಂದಿರವನ್ನೂ ಸಹ ಕಟ್ತಾರೆ. ಆದರೆ ಅವರು ಯಾರಾಗಿದ್ದಾರೆ, ಹೇಗೆ ಬಂದ್ರು, ಭಾಗ್ಯವನ್ನ ಯಾವ ರೀತಿ ಮಾಡಿದ್ರು ಅನ್ನೋದನ್ನ ಯಾರೂ ಕೂಡ ತಿಳ್ಕೊಂಡಿಲ್ಲ. ಅಂದಾಗ ಈ ವಿದ್ಯೆ ಮತ್ತೆ ಆ ವಿದ್ಯೆಗೆ ಹಗಲು ರಾತ್ರಿಯಷ್ಟು ವ್ಯತ್ಯಾಸ ಇದೆ. ಇಲ್ಲಿ ಜ್ಞಾನಸಾಗರ ಪರಂಪಿತ ಪರಮಾತ್ಮ ಬ್ರಹ್ಮನ ಮುಖದ ಮುಖೇನ ವಿದ್ಯೆಯನ್ನ ಓದಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ತಂದೆ ಬಂದಿದ್ದಾರೆ ಯಾಕೆ ಅಂದ್ರೆ ಭಕ್ತರ ಬಳಿ ಭಗವಂತನು ಬರ್ಲೇಬೇಕು, ಇಲ್ದೇ ಇದ್ರೆ ಭಕ್ತರು ಭಗವಂತನನ್ನ ಯಾಕೆ ನೆನಪು ಮಾಡ್ತಾರೆ? ಎಲ್ಲರೂ ಭಗವಂತ ಆಗಿದ್ದಾರೆ ಅನ್ನೋದು ತಪ್ಪಾಗಿದೆ. ಅವರು ಸರ್ವವ್ಯಾಪಿಯ ಜ್ಞಾನವನ್ನ ಕೊಡ್ತಾರೆ. ತಮ್ಮ ಮಾತನ್ನ ಸಿದ್ಧ ಮಾಡ್ಲಿಕ್ಕೋಸ್ಕರ ತಮ್ಮ ಇಪ್ಪತ್ತು ಯೋಜನೆಗಳ ಜೋರನ್ನ ಕೊಡ್ತಾರೆ. ನೀವು ತಿಳಿಸೋದೇ ಬೇರೆಯಾಗಿದೆ. ಬೇಹದ್ದಿನ ತಂದೆಯಿಂದ ಮಕ್ಕಳಿಗೆ ಆಸ್ತಿ ಸಿಗತ್ತೆ. ಆದ್ರೆ ಸನ್ಯಾಸಿಗಳದ್ದು ವೈರಾಗ್ಯ ಮಾರ್ಗ, ನಿವೃತ್ತಿ ಮಾರ್ಗ ಆಗಿರೋದ್ರಿಂದ ಎಂದಿಗೂ ಸಹ ಆಸ್ತಿಯ ಅಧಿಕಾರ ಅಂತೂ ಸಿಗೋದಿಲ್ಲ. ಅವರು ಆಸ್ತಿಯನ್ನ ಇಷ್ಟಪಡೋದಿಲ್ಲ. ನೀವು ಸದಾ ಸುಖದ ಆಸ್ತಿಯನ್ನ ಇಷ್ಟಪಡ್ತೀರಾ. ನರಕದ ಆಸ್ತಿ ಎಲ್ಲವೂ ಕೂಡ ದುಃಖದ್ದಾಗಿದೆ. ಬಲೆ ಧನವಂತರಾಗಿದ್ರೂ ಸಹ ಅವರ ನಡವಳಿಕೆ ಕೆಟ್ಟದ್ದಾಗಿರತ್ತೆ. ಹಣವನ್ನ ಹಾಳು ಮಾಡ್ತಾ ಇರ್ತಾರೆ. ನಂತರ ಮಕ್ಕಳು ಹಸಿವಿನಿಂದ ಸಾಯ್ತಾರೆ ಅಂದಾಗ ತಮ್ಮನ್ನೂ ಕೂಡ ದುಃಖಿಗಳನ್ನಾಗಿ ಮಕ್ಕಳನ್ನೂ ಕೂಡ ದುಃಖಿಯನ್ನಾಗಿ ಮಾಡ್ತಾರೆ. ಇವರು ಬೇಹದ್ದಿನ ತಂದೆ ಆಗಿರೋ ಕಾರಣ ಮಕ್ಕಳಿಗೆ ತಿಳಿಸ್ಕೊಡ್ತಾರೆ. ಭಿನ್ನ ಭಿನ್ನವಾದ ಅನೇಕ ತಂದೆ ಇದ್ದಾರೆ, ಅವರಿಂದ ಅಲ್ಪ ಕಾಲಕ್ಕೋಸ್ಕರ ಆಸ್ತಿಯಂತೂ ಸಿಗತ್ತೆ. ಬಲೆ ರಾಜರು ಕೂಡ ಅಲ್ಪ ಕಾಲದವರಾಗ್ತಾರೆ. ಹದ್ದಿನ ಅಲ್ಪ ಕಾಲದ ಸುಖ ಇರತ್ತೆ. ಈಗ ಬೇಹದ್ದಿನ ತಂದೆ ಅವಿನಾಶಿ ಸುಖವನ್ನ ಕೊಡ್ಲಿಕ್ಕೆ ಬರ್ತಾರೆ. ಭಾರತವಾಸಿಗಳು ಡಬಲ್ ಕಿರೀಟಧಾರಿಗಳಾಗಿ ಸ್ವರ್ಗಕ್ಕೆ ಮಾಲೀಕರಾಗಿದ್ರು, ಈಗ ನರಕದ ಮಾಲೀಕರಾಗಿದ್ದಾರೆ ಅಂತ ತಿಳಿಸ್ತಾರೆ. ನರಕದಲ್ಲಿ ದುಃಖ ಇದೆ, ಆದರೆ ಗರುಡ ಪುರಾಣದಲ್ಲಿ ತೋರಿಸಿರೋ ಹಾಗೆ ವಿಷಯ ವೈಖರಣಿ ನದಿಯ ರೀತಿ ಬೇರೆ ನದಿಗಳು ಇಲ್ಲ. ಹೇಗೆ ರೌರವ ನರಕದ ಚಿತ್ರವನ್ನೂ ಸಹ ತೋರಿಸ್ತಾರೆ. ಇದೆಲ್ಲ ಶಿಕ್ಷೆಗಳನ್ನ ಭೋಗಿಸ್ಬೇಕಾಗತ್ತೆ ಅಂದಾಗ ಅವರು ಅನೇಕ ಮಾತುಗಳನ್ನ ಬರ್ದಿದ್ದಾರೆ. ಮೊದಲು ಯಾರು ಯಾವ ಅಂಗದಿಂದ ಕೆಟ್ಟ ಕೆಲಸವನ್ನ ಮಾಡ್ತಾರೆ ಆ ಅಂಗವನ್ನ ತುಂಡು ಮಾಡ್ತಾ ಇದ್ರು. ಬಹಳ ಕಠಿಣವಾದಂತಹ ಶಿಕ್ಷೆ ಅವರಿಗೆ ಸಿಗ್ತಾ ಇತ್ತು. ಆದ್ರೆ ಈಗ ಅಷ್ಟು ಕಠಿಣವಾದ ಶಿಕ್ಷೆ ಸಿಗೋದಿಲ್ಲ.
ನೇಣು ಶಿಕ್ಷೆಯಂತೂ ಬಹಳ ಕಠಿಣವಾದದ್ದಂತೂ ಅಲ್ಲ, ಅದು ಬಹಳ ಸರಳ ಆಯಿತು. ಮನುಷ್ಯ ಅಪಘಾತವನ್ನು ಸಹ ಬಹಳ ಖುಷಿಯಿಂದ ಮಾಡ್ಬಿಡ್ತಾರೆ. ಶಿವನ ಮೇಲೆ, ದೇವತೆಗಳ ಮೇಲೆ ತಕ್ಷಣ ಬಲಿಹಾರಿಗಳಾಗ್ತಾರೆ. ಆತ್ಮ ದುಃಖಿಯಾದಾಗ ಬಂದು ಶರೀರವನ್ನ ಬಿಟ್ಟು ಮತ್ತೊಂದು ಶರೀರವನ್ನ ತೆಗೆದುಕೊಳ್ಬೇಕು ಅಂತ ಇಷ್ಟಪಡತ್ತೆ. ಅಪಘಾತವನ್ನ ಮಾಡುವಂತವರು ಇದನ್ನ ತಿಳ್ಕೊಳ್ಳೋದೇ ಇಲ್ಲ. ಅವರು ಇಲ್ಲೇ ಬಂದು ಶರೀರವನ್ನ ಬಿಟ್ಟು ನಂತರ ಇಲ್ಲಿಯೇ ಕೊಳಕಾದಂತಹ ಜನ್ಮವನ್ನ ತೆಗೆದುಕೊಳ್ತಾರೆ. ಯಾಕೆ ಅಂದ್ರೆ ಜ್ಞಾನ ಇಲ್ಲ, ಕೇವಲ ದುಃಖ ಇರೋ ಕಾರಣ ಶರೀರವನ್ನ ವಿನಾಶ ಮಾಡ್ತಾರೆ. ಪುನಃ ದುಃಖಿ ಜನ್ಮವನ್ನೇ ತೆಗೆದುಕೊಳ್ಬೇಕಾಗುತ್ತೆ. ನಾವೀಗ ಹೊಸ ಪ್ರಪಂಚಕ್ಕೆ ಯೋಗ್ಯರಾಗ್ತಾ ಇದ್ದೇವೆ ಅನ್ನೋದು ನೀವು ಮಕ್ಕಳಿಗೆ ಗೊತ್ತಿದೆ. ಜೀವಾಘಾತ ಮಾಡ್ಕೊಳ್ಳುವಂಥವ್ರು ಭಿನ್ನ ಆಗಿದ್ದಾರೆ. ಹೇಗೆ ಕೆಲವು ಸ್ತ್ರೀಯರು ಪತಿಯ ಹಿಂದೆ ತಮ್ಮ ಶರೀರವನ್ನ ಬಲಿ ಮಾಡ್ತಾರೆ ಅಥವಾ ಹೋಮದಲ್ಲಿ ಬೀಳ್ತಾರೆ, ಸತಿ ಪದ್ಧತಿಯನ್ನ ಅನುಕರಣೆ ಮಾಡ್ತಾರೆ. ಆ ಮಾತೆ ಬೇರೆ ಆಗಿದೆ. ನಾವು ಪತಿ ಲೋಕದಲ್ಲಿ ಹೋಗ್ತೇವೆ ಅಂತ ತಿಳ್ಕೊಳ್ತಾರೆ. ಯಾಕೆಂದ್ರೆ ಅನೇಕರು ಈ ರೀತಿ ಮಾಡಿದ್ದಾರೆ ಅಂತ ಕೇಳ್ತಾರೆ. ಶಾಸ್ತ್ರಗಳಲ್ಲಿಯೂ ಸಹ ಪತಿ ಲೋಕದಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಆ ಪತಿಯು ಕಾಮಿಯಾಗಿರ್ತಾರೆ. ಅವರು ಪುನಃ ಈ ಮೃತ್ಯು ಲೋಕದಲ್ಲಿಯೇ ಜನ್ಮವನ್ನ ಪಡ್ಕೊಳ್ಬೇಕಾಗತ್ತೆ. ಆದ್ರೆ ಜ್ಞಾನ ಚಿತೆಯ ಮೇಲೆ ಕುಳಿತುಕೊಳ್ಳೋದ್ರಿಂದ ಸ್ವರ್ಗಕ್ಕೆ ನೀವು ಹೋಗ್ತೀರಾ. ಈ ಜಗದಂಬೆ ಜಗತ್ಪಿತ ಸ್ಥಾಪನಾರ್ಥಕವಾಗಿ ನಿಂತಿದ್ದಾರೆ. ಇವರೇ ಸ್ವರ್ಗದ ಪಾಲನಾಕರ್ತರಾಗ್ತಾರೆ ಅನ್ನೋದು ನಿಮ್ಗೆ ಗೊತ್ತಿದೆ. ವಿಷ್ಣು ಕುಲ ಅಂತ ಯಾವುದಕ್ಕೆ ಹೇಳಲಾಗತ್ತೆ ಅಂತ ಮನುಷ್ಯರಿಗಂತೂ ಗೊತ್ತಿಲ್ಲ. ವಿಷ್ಣು ಸೂಕ್ಷ್ಮ ವತನವಾಸಿಯಾಗಿದ್ದಾರೆ, ಆದ್ರೆ ಅವರ ಕುಲವು ಹೇಗೆ ಬರುತ್ತೆ? ವಿಷ್ಣುವಿನ ಎರಡು ರೂಪ ಲಕ್ಷ್ಮಿ ಮತ್ತು ನಾರಾಯಣನಾಗಿ ಪಾಲನೆ ಮಾಡ್ತಾರೆ ಅನ್ನೋದು ಈಗ ನಿಮ್ಗೆ ಗೊತ್ತಿದೆ. ಇದು ಜ್ಞಾನ ಚಿತೆ ಆಗಿದೆ. ನೀವು ಈ ಒಬ್ಬ ಪತಿಯರ ಪತಿಯ ಜೊತೆ ಯೋಗವನ್ನ ಬೆಳೆಸ್ತೀರಿ ಅಂದಾಗ ಅವರು ಶಿವ ತಂದೆ ಆಗಿದ್ದಾರೆ. ಅವರೇ ಪತಿಯರ ಪತಿ, ತಂದೆಯರಿಗೂ ಕೂಡ ತಂದೆ ಆಗಿದ್ದಾರೆ. ಎಲ್ಲವೂ ಸಹ ಒಬ್ಬ ತಂದೆಯೇ ಆಗಿದ್ದಾರೆ. ಅವರಲ್ಲಿ ಸರ್ವ ಸಂಬಂಧಗಳು ಕೂಡ ಬರುತ್ತವೆ. ಈ ಸಮಯದಲ್ಲಿ ಯಾರೆಲ್ಲ ಚಿಕ್ಕಪ್ಪ, ಮಾವ ಮುಂತಾದವರಿದ್ದಾರೆ ಅವರೆಲ್ಲರೂ ನಿಮಗೆ ದುಃಖದ ಸಲಹೆಯನ್ನ ಕೊಡ್ತಾರೆ ಅಂತ ತಂದೆ ತಿಳಿಸ್ತಾರೆ. ಉಲ್ಟಾ ಮಾರ್ಗದ ಅಸುರಿ ಮತವನ್ನೇ ಕೊಡ್ತಾರೆ. ಬೇಹದ್ದಿನ ತಂದೆನೇ ಬಂದು ನಾವು ಮಕ್ಕಳಿಗೆ ಸುಲ್ಟಾ ಮತವನ್ನ ಕೊಡ್ತಿದ್ದಾರೆ. ಲೌಕಿಕದಲ್ಲಿ ತಂದೆಯೂ ಸಹ ಕಾಲೇಜಿನಲ್ಲಿ ವಿದ್ಯೆಯನ್ನ ಓದಿ ಲಾಯರ್ ಮುಂತಾದವರಾಗಿ ಅಂತ ಹೇಳ್ತಾರೆ.
ಅದು ಉಲ್ಟಾ ಮತ ಅಲ್ಲ. ಶರೀರ ನಿರ್ವಹಣಾರ್ಥವಾಗಿ ಅದು ಸರಿಯಾಗಿದೆ. ಅವರು ಪುರುಷಾರ್ಥವನ್ನ ಮಾಡಲೇಬೇಕು. ಅದರ ಜೊತೆ ಜೊತೆಗೆ ಭವಿಷ್ಯದ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ಶರೀರ ನಿರ್ವಹಣಾರ್ಥ ಪುರುಷಾರ್ಥವನ್ನ ಮಾಡಬೇಕು. ಅವರು ತಮ್ಮ ಶರೀರ ನಿರ್ವಹಣಾರ್ಥವಾಗಿಯೇ ವಿದ್ಯೆಯನ್ನ ಓದ್ತಾರೆ. ಸನ್ಯಾಸಿಗಳು ಸಹ ಶರೀರ ನಿರ್ವಹಣಾರ್ಥವಾಗಿ ಕೆಲವರು ಐವತ್ತು, ಕೆಲವರು ನೂರು, ಕೆಲವರು ಸಾವಿರವನ್ನು ಕೂಡ ಸಂಪಾದನೆ ಮಾಡ್ತಾರೆ. ಒಬ್ಬ ಕಾಶ್ಮೀರದ ರಾಜ ಸತ್ತಾಗ ಆರ್ಯ ಸಮಾಜಿ ಮುಂತಾದವರಿಗೆ ಬಹಳ ಹಣ ಸಿಕ್ತು ಅಂದಾಗ ಇವರು ಹೊಟ್ಟೆಗೋಸ್ಕರ ಅದೆಲ್ಲವನ್ನ ಮಾಡ್ತಾ ಇದ್ದಾರೆ. ಸಂಪತ್ತಿಲ್ಲದೆ ಸುಖ ಸಿಗೋದಿಲ್ಲ. ಹಣ ಇದ್ದಾಗ ಮೋಟಾರ್ ಮುಂತಾದವುಗಳಲ್ಲಿ ಸುತ್ತಾಡ್ತಾರೆ. ಮೊದಲು ಸನ್ಯಾಸಿಗಳು ಹಣಕ್ಕೋಸ್ಕರ ಸನ್ಯಾಸ ಮಾಡ್ತಾ ಇರ್ಲಿಲ್ಲ. ಅವರು ಕಾಡಿಗೆ ಹೋಗ್ತಾ ಇದ್ರು. ಈ ಪ್ರಪಂಚದ ತೊಂದರೆಯಿಂದ ತಮ್ಮನ್ನ ದೂರ ಮಾಡ್ಕೊಳ್ತಾ ಇದ್ರು. ಆದ್ರೆ ದೂರ ಅಂತೂ ಆಗ್ತಾ ಇರ್ಲಿಲ್ಲ, ಬಾಕಿ ಪವಿತ್ರ ಆಗ್ತಾ ಇದ್ರು. ಪವಿತ್ರತೆಯ ಬಲದಿಂದ ಭಾರತವನ್ನ ಮುಂದುವರಿಸ್ತೀರಾ? ಒಂದು ವೇಳೆ ಇವರು ಪವಿತ್ರ ಆಗಿಲ್ದೇ ಇದ್ದಿದ್ರೆ ಭಾರತ ಬಹಳ ವೇಶ್ಯಾಲಯ ಆಗ್ಬಿಡ್ತಾ ಇತ್ತು. ಪವಿತ್ರತೆಯನ್ನ ಕಲಿಸುವಂತವರು ಒಂದು ಈ ನಿವೃತ್ತಿ ಮಾರ್ಗದವರಾಗಿದ್ದಾರೆ, ಮತ್ತೊಬ್ರು ತಂದೆ ಆಗಿದ್ದಾರೆ. ಅಂದಾಗ ಅದು ನಿವೃತ್ತಿ ಮಾರ್ಗದ ಪವಿತ್ರತೆಯಾಗಿದೆ, ಇದು ಪ್ರವೃತ್ತಿ ಮಾರ್ಗದ ಪವಿತ್ರತೆಯಾಗಿದೆ. ಭಾರತದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗ ಇತ್ತು. ನಾವೇ ದೇವಿ ದೇವತೆಗಳು ಪವಿತ್ರವಾಗಿ ಇದ್ವಿ, ಈಗ ಅಪವಿತ್ರ ಆಗಿದ್ದೇವೆ. ಸಂಪೂರ್ಣ ಅರ್ಧಕಲ್ಪ ಪಂಚವಿಕಾರಗಳ ಮುಖೇನ ನಾವೇ ಅಪವಿತ್ರರು ಆಗ್ತೀವಿ. ಮಾಯೆ ಸ್ವಲ್ಪ ಸ್ವಲ್ಪ ಅಪವಿತ್ರ ಮಾಡ್ತಾ ಪೂರ್ಣ ಅಪವಿತ್ರ ಪತಿತರನ್ನಾಗಿ ಮಾಡ್ತು. ನಾವು ಪಾವನರಿಂದ ಪತಿತರು ಹೇಗಾದ್ವಿ ಅನ್ನೋದು ಪ್ರಪಂಚದ ಮನುಷ್ಯರಿಗಂತೂ ಗೊತ್ತಿಲ್ಲ. ಇದು ಪತಿತ ಪ್ರಪಂಚ ಆಗಿದೆ ಅಂತ ತಿಳ್ಕೊಳ್ತಾರೆ. ಕೆಲವು ಮನೆಯ ಆಯಸ್ಸು ನೂರು ವರ್ಷ ಇರುತ್ತೆ ಅಂದಾಗ ಐವತ್ತು ವರ್ಷ ಹೊಸದಾಗಿರತ್ತೆ ಮತ್ತು ಐವತ್ತು ವರ್ಷ ಹಳೆಯದಾಗಿರತ್ತೆ ಅನ್ನೋದನ್ನ ಹೇಳ್ತಾರೆ. ನಿಧಾನ ನಿಧಾನವಾಗಿ ಪೂರ್ಣವಾಗಿ ಹಳೇದಾಗ್ತಾ ಹೋಗುತ್ತೆ. ಅದೇ ರೀತಿ ಈ ಸೃಷ್ಟಿಯದ್ದು ಸಹ ಆಗಿದೆ. ಒಂದೇ ಬಾರಿ ಹೊಸ ಪ್ರಪಂಚದಲ್ಲಿ ಸುಖ ಇರತ್ತೆ, ಅರ್ಧ ಕಲ್ಪದ ನಂತರ ಹಳೆಯದಾಗತ್ತೆ. ಸತ್ಯಯುಗದಲ್ಲಿ ಅಪಾರ ಸುಖ ಇತ್ತು ಅಂತ ಗಾಯನ ಮಾಡ್ತಾರೆ. ನಂತರ ಹಳೆಯ ಪ್ರಪಂಚ ಆದಾಗ ದುಃಖವು ಪ್ರಾರಂಭ ಆಗತ್ತೆ. ರಾವಣನೇ ದುಃಖವನ್ನ ಕೊಡ್ತಾನೆ, ಪತಿತರನ್ನಾಗಿ ರಾವಣನೇ ಮಾಡ್ತಾನೆ. ಆದ್ದರಿಂದ ಅವನ ಭೂತವನ್ನ ಮಾಡಿ ಸುಟ್ಟು ಹಾಕ್ತಾರೆ. ಅವನು ದೊಡ್ಡ ಶತ್ರು. ಕೆಲವರು ಸರ್ಕಾರದವರಿಗೆ ರಾವಣನನ್ನ ಸುಟ್ಟು ಹಾಕಬೇಡಿ, ಬಹಳ ಜನರಿಗೆ ದುಃಖ ಆಗತ್ತೆ ಅಂತ ಹೇಳಿದ್ರು. ಯಾಕೆಂದ್ರೆ ರಾವಣನನ್ನ ವಿದ್ವಾನರು ಅಂತನೂ ಸಹ ಕೆಲವರು ಹೇಳ್ತಾರೆ. ಮಂತ್ರಿಗಳು ಮುಂತಾದವರು ಯಾರೂ ಸಹ ತಿಳ್ಕೊಳ್ಳೋದಿಲ್ಲ.
ಈಗ ನಿಮ್ಗೆ ರಾವಣನ ರಾಜ್ಯ ದ್ವಾಪರ ಯುಗದಿಂದ ಪ್ರಾರಂಭ ಆಗತ್ತೆ ಅನ್ನೋದು ಗೊತ್ತಿದೆ. ಭಾರತದಲ್ಲಿಯೇ ರಾವಣನನ್ನ ಸುಡ್ತಾರೆ. ದ್ವಾಪರದಿಂದ ಈ ಭಕ್ತಿ ಅಜ್ಞಾನದ ಮಾರ್ಗವು ಪ್ರಾರಂಭ ಆಯಿತು ಅಂತ ತಂದೆ ತಿಳಿಸ್ತಾರೆ. ಜ್ಞಾನದಿಂದ ಹಗಲು, ಭಕ್ತಿಯಿಂದ ರಾತ್ರಿ ಆಗತ್ತೆ. ಈಗ ಜಗದಂಬೆಯ ಗೀತೆಯನ್ನ ಗಾಯನ ಮಾಡ್ತಾರೆ. ಆದ್ರೆ ಸೌಭಾಗ್ಯ ವಿಧಾತ ಹೇಗಾಗಿದ್ದಾರೆ ಅನ್ನೋದನ್ನ ಯಾರೂ ಕೂಡ ತಿಳ್ಕೊಂಡಿಲ್ಲ. ಎಷ್ಟು ದೊಡ್ಡ ಮೇಳ ಸೇರತ್ತೆ, ಆದ್ರೆ ಜಗದಂಬೆ ಯಾರಾಗಿದ್ದಾರೆ ಅನ್ನೋದನ್ನ ಯಾರೂ ಕೂಡ ತಿಳ್ಕೊಂಡಿಲ್ಲ. ಬಂಗಾಳದಲ್ಲಿ ಕಾಳಿಯನ್ನೂ ಕೂಡ ಬಹಳ ನಂಬ್ತಾರೆ. ಆದ್ರೆ ಕಾಳಿ ಮತ್ತು ಜಗದಂಬೆಯಲ್ಲಿ ಏನ್ ವ್ಯತ್ಯಾಸ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಜಗದಂಬೆಯನ್ನ ಸುಂದರವಾಗಿ ತೋರಿಸ್ತಾರೆ, ಕಾಳಿಯನ್ನ ಕಪ್ಪಾಗಿ ತೋರಿಸ್ತಾರೆ. ಜಗದಂಬೆಯೇ ಲಕ್ಷ್ಮಿ ಆಗ್ತಾರೆ, ಆದ್ದರಿಂದ ಸುಂದರ. ನಂತರ ಅವರೇ ಎಂಬತ್ನಾಲ್ಕು ಜನ್ಮಗಳನ್ನ ಪಡ್ಕೊಳ್ತಾ ಪಡ್ಕೊಳ್ತಾ ಪ ಕಪ್ಪಾಗ್ಬಿಡ್ತಾರೆ. ಆದ್ದರಿಂದ ಮನುಷ್ಯರು ಎಷ್ಟೊಂದು ಗೊಂದಲ ಮಾಡ್ಬಿಡ್ತಾರೆ. ವಾಸ್ತವದಲ್ಲಿ ಕಾಳಿ ಅಥವಾ ಜಗದಂಬೆ ಅಂತೂ ಒಬ್ಬರೇ ಆಗಿದ್ದಾರೆ. ಇದನ್ನ ಮನುಷ್ಯರು ಅರ್ಥಕೊಳ್ಳೋದೇ ಇಲ್ಲ. ಅದಕ್ಕೆ ಅಂಧಶ್ರದ್ಧೆ ಅಂತ ಹೇಳಲಾಗತ್ತೆ. ಈಗ ನಿಮ್ಗೆ ಗೊತ್ತಿದೆ, ಹಿಂದೆ ಯಾವ ಜಗದಂಬೆ ಇದ್ರೂ ಅವರೇ ಭಾರತದ ಭಾಗ್ಯವನ್ನ ರೂಪಿಸಿದ್ರು. ತಾವೂ ಕೂಡ ಭಾರತದ ಸೌಭಾಗ್ಯವನ್ನ ರೂಪಿಸ್ತಾ ಇದ್ದೀರಾ. ಮಾತೆಯರದ್ದೇ ಮುಖ್ಯವಾದ ಹೆಸರಿದೆ. ಮಾತೆಯರು ಸನ್ಯಾಸಿಗಳ ಉದ್ಧಾರವನ್ನೂ ಕೂಡ ಮಾಡಬೇಕು. ಇದು ಕೂಡ ನಿಗದಿಯಾಗಿದೆ. ಇವರಿಗೂ ಜ್ಞಾನದ ಬಾಣವನ್ನ ಹೊಡೀರಿ ಅಂತ ಪರಂಪಿತ ಪರಮಾತ್ಮ ಆದೇಶವನ್ನ ಕೊಡ್ತಾರೆ. ನೀವು ಮಕ್ಕಳು ಸನ್ಯಾಸಿಗಳು ಮುಂತಾದವರಿಗೆ ಭೇಟಿ ಮಾಡ್ತೀರಾ ಅಂದ್ರೆ ನೀವು ಅವ್ರಿಗೆ ತಿಳಿಸ್ಬೋದು, ನನಗೆ ಜ್ಞಾನಸಾಗರ ಪರಂಪಿತ ಪರಮಾತ್ಮ ಓದಿಸ್ತಾ ಇದ್ದಾರೆ ಅಂತ. ತಾವು ಹದ್ದಿನ ಸನ್ಯಾಸಿಗಳಾಗಿದ್ದೀರಾ, ನಾವು ಬೇಹದ್ದಿನ ಸನ್ಯಾಸಿಗಳಾಗಿದ್ದೇವೆ ಅನ್ನೋದನ್ನು ತಿಳಿಸ್ಬೋದಾಗಿದೆ. ಯಾವಾಗ ಹಠಯೋಗ ಪೂರ್ಣ ಆಗತ್ತೆ ಆಗಲೇ ತಂದೆ ಬಂದು ರಾಜಯೋಗವನ್ನ ಕಲಿಸ್ತಾರೆ. ಹಠಯೋಗ ಮತ್ತು ರಾಜಯೋಗ ಎರಡೂ ಕೂಡ ಒಟ್ಟಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈಗ ಸಮಯ ಅಂತೂ ಹೆಚ್ಚಿಗೆ ಇಲ್ಲ, ತುಂಬ ಕಡಿಮೆ ಸಮಯ ಇದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಗೃಹಸ್ಥ ವ್ಯವಹಾರದಲ್ಲಿರ್ತಾ ಕಮಲ ಪುಷ್ಪ ಸಮಾನ ಆಗಿ. ಬ್ರಾಹ್ಮಣರೇ ಕಮಲ ಪುಷ್ಪ ಸಮಾನ ಇರಬೇಕು. ಕುಮಾರಿಯರಂತೂ ಪವಿತ್ರರು, ಕಮಲ ಪುಷ್ಪ ಸಮಾನವಾಗಿಯೇ ಇದ್ದಾರೆ. ಬಾಕಿ ಯಾರು ವಿಕಾರದಲ್ಲಿ ಹೋಗ್ತಾರೆ ಅವರಿಗೆ ತಂದೆ ಪವಿತ್ರರಾಗಿ ಅಂತ ತಿಳಿಸ್ಕೊಡ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿರ್ತಾ ಕಮಲ ಪುಷ್ಪ ಸಮಾನರಾಗಿ ಪ್ರತಿಯೊಬ್ಬರೂ ಸ್ವದರ್ಶನ ಚಕ್ರಧಾರಿಗಳಾಗಿ ಶಂಖಧ್ವನಿಯನ್ನ ಮಾಡಬೇಕು. ಜ್ಞಾನ ಕಟಾರಿಯನ್ನ ನಡೆಸ್ತೀರಾ ಅಂದ್ರೆ ದೋಣಿ ನಿಮ್ದು ಪಾರಾಗ್ಬಿಡತ್ತೆ. ಇದರಲ್ಲಿ ಪರಿಶ್ರಮ ಇದೆ. ಪರಿಶ್ರಮ ಇಲ್ಲದೆ ಇಷ್ಟು ಶ್ರೇಷ್ಠ ಪದವಿಯನ್ನ ಪಡಿಲಿಕ್ಕಂತೂ ಸಾಧ್ಯ ಇಲ್ಲ.
ನಡೀತಾ ತಿರ್ಗಾಡ್ತಾ ಅದೇ ಬೇಹದ್ದಿನ ಸುಖದಲ್ಲಿರ್ಬೇಕು ಹಾಗೂ ತಂದೆಯನ್ನ ನೆನಪು ಮಾಡಬೇಕು. ಯಾರು ಬಹಳ ಸುಖವನ್ನ ಕೊಡ್ತಾರೆ ಅವರ ನೆನಪು ಬರುತ್ತೆ. ಈಗ ತಾವು ಬೇಹದ್ದಿನ ತಂದೆಯನ್ನ ನೆನಪು ಮಾಡಬೇಕು, ಅವರ ಪರಿಚಯವನ್ನೇ ನೀಡಬೇಕು. ನೀವು ಈ ರೀತಿ ತಿಳಿಸಿ, ತಾವು ರಾಜವಿದ್ಯೆಯನ್ನ ಈ ಜನ್ಮದಲ್ಲಿ ಓದಿ ಬ್ಯಾರಿಸ್ಟರ್ ಮುಂತಾದವರು ಆಗ್ತೀರಾ. ಒಳ್ಳೆಯದು, ತಿಳ್ಕೊಳ್ಳಿ. ಓದ್ತಾ ಓದ್ತಾ ಅಥವಾ ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಾ ನಿಮ್ಮ ಆಯಸ್ಸು ಪೂರ್ಣವಾಗಿ ಶರೀರ ಬಿಟ್ರೆ ವಿದ್ಯೆ ಅಂತೂ ಇಲ್ಲಿನೇ ಸಮಾಪ್ತಿಯಾಗ್ಬಿಡತ್ತೆ. ಇನ್ನೂ ಕೆಲವರು ಪರೀಕ್ಷೆಯನ್ನ ತೇರ್ಗಡೆ ಮಾಡಿ ಲಂಡನ್ನಿಗೆ ಹೋಗ್ತಾರೆ. ಅಲ್ಲಿ ಶರೀರವನ್ನ ಬಿಟ್ರು ಅಂದ್ರೆ ವಿದ್ಯೆ ಅಲ್ಲಿಯೂ ಕೂಡ ಸಮಾಪ್ತಿಯಾಗತ್ತೆ. ಅದು ವಿನಾಶಿ ವಿದ್ಯೆಯಾಗಿದೆ, ಇದಂತೂ ಅವಿನಾಶಿ ವಿದ್ಯೆ. ಈ ವಿದ್ಯೆ ಎಂದಿಗೂ ಸಹ ವಿನಾಶ ಆಗೋದಿಲ್ಲ. ನಾವು ಹೊಸ ಪ್ರಪಂಚದಲ್ಲಿ ಬಂದು ರಾಜ್ಯ ಮಾಡಬೇಕು ಅಂತ ನಿಮ್ಗೆ ಗೊತ್ತಿದೆ. ವಿನಾಶಿ ಸುಖದ ಇಚ್ಛೆ ಅಲ್ಪಕಾಲದ ಸುಖ ಆಗಿದೆ. ಅದು ಅದೃಷ್ಟದಲ್ಲಿದ್ರೆ ಮಾತ್ರ. ಎಷ್ಟು ಸಮಯ ಆ ಸುಖ ನಡೆಯುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಆದ್ರೆ ಇಲ್ಲಿನ ಸುಖ ನಿಶ್ಚಿತ ಆಗಿದೆ. ಪರೀಕ್ಷೆಯು ಪೂರ್ಣ ಆಯಿತು ಅಂದ್ರೆ ನೀವು ಹೋಗಿ ಇಪ್ಪತ್ತೊಂದು ಜನ್ಮಗಳ ರಾಜ್ಯಭಾರ ಮಾಡ್ತೀರಾ. ಹದ್ದಿನ ತಂದೆ, ಶಿಕ್ಷಕ, ಗುರುವಿನಿಂದ ಹದ್ದಿನ ಆಸ್ತಿ ಸಿಗತ್ತೆ, ಗುರುವಿನಿಂದ ಶಾಂತಿ ಸಿಗತ್ತೆ ಅಂತ ತಿಳ್ಕೊಳ್ತಾರೆ. ಆದ್ರೆ ಇಲ್ಲಿ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡ್ತಾ ಮಾಡ್ತಾ ಸುಸ್ತಾದಾಗ ಆತ್ಮ ಶರೀರದಿಂದ ಭಿನ್ನ ಆಗತ್ತೆ. ಶಾಂತಿ ನಿಮ್ಮ ಸ್ವಧರ್ಮ ಆಗಿದೆ ಅಂತ ತಂದೆನೇ ತಿಳಿಸ್ಕೊಡ್ತಾರೆ. ಇವು ಕರ್ಮೇಂದ್ರಿಯಗಳು. ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಕುಳಿತುಕೊಳ್ಳಿ. ನಾವು ಅಶರೀರಿಯಾಗಿದ್ದೇವೆ. ತಂದೆಯ ಜೊತೆ ಯೋಗವನ್ನ ಜೋಡಿಸಿದಾಗ ವಿಕರ್ಮ ವಿನಾಶ ಆಗತ್ತೆ. ಬಲೆ ಯಾವುದೇ ಸನ್ಯಾಸಿಗಳಿಂದ ನಿಮ್ಗೆ ಶಾಂತಿ ಸಿಗತ್ತೆ, ಆದ್ರೆ ವಿಕರ್ಮಗಳಂತೂ ವಿನಾಶ ಆಗೋದಿಲ್ಲ. ಇಲ್ಲಿ ತಂದೆಯನ್ನ ನೆನಪು ಮಾಡೋದ್ರಿಂದ ವಿಕರ್ಮ ಜೀತರು ಆಗ್ತೀರಾ. ಒಳ್ಳೆಯದು. ಯೋಗ ಮಾಡ್ತಾ ಶಾಂತವಾಗಿ ಕುಳಿತುಕೊಳ್ತೀರಾ ಅಂದ್ರೆ ಅದರಿಂದ ವಿಕರ್ಮ ವಿನಾಶ ಆಗತ್ತೆ ಮತ್ತು ಡಬಲ್ ಲಾಭ ಇದೆ. ಹಳೆಯ ವಿಕರ್ಮಗಳೂ ಕೂಡ ವಿನಾಶ ಆಗ್ತವೆ. ಈ ಯೋಗ ಬಲ ಇಲ್ಲದೆ ಇದ್ರೆ ಹಳೆಯ ವಿಕರ್ಮ ಯಾವುದೇ ಪರಿಸ್ಥಿತಿಯಲ್ಲಿ ವಿನಾಶ ಆಗೋದಿಲ್ಲ. ಪ್ರಾಚೀನ ಯೋಗ ಭಾರತದ್ದು ಅಂತ ಗಾಯನ ಮಾಡಲಾಗಿದೆ. ಅದರಿಂದ ಜನ್ಮ ಜನ್ಮಾಂತರದ ವಿಕರ್ಮಗಳು ವಿನಾಶ ಆಗ್ತವೆ. ಇದನ್ನ ಬಿಟ್ರೆ ಬೇರೆ ಯಾವುದೇ ಉಪಾಯ ಅಂತೂ ಇಲ್ಲ. ಈಗ ವೃದ್ಧಿ ಆಗೋದು ಸಹ ಸಮಾಪ್ತಿಯಾಗತ್ತೆ. ಸರ್ಕಾರವೂ ಕೂಡ ಜನಸಂಖ್ಯೆ ವೃದ್ಧಿ ಆಗ್ಬಾರ್ದು ಅಂತ ಇಷ್ಟಪಡ್ತಾರೆ.
ನಾವು ಅಷ್ಟು ಕಡಿಮೆ ವೃದ್ಧಿಯನ್ನ ಮಾಡ್ತೇವೆ ಅಂದ್ರೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ಇರ್ತಾರೆ. ಬಾಕಿ ಎಲ್ಲ ಆತ್ಮಗಳು ಕೂಡ ಪರಮಧಾಮದಲ್ಲಿ ಮನೆಯಲ್ಲಿ ಇರ್ತಾರೆ. ಮನುಷ್ಯರು ವಿನಾಶ ಆಗತ್ತೆ ಅಂತ ತಿಳಿತಾರೆ, ಆದ್ರೆ ಯುದ್ಧ ಸಮಾಪ್ತಿ ಆಗೋದನ್ನು ನೋಡಿ ವಿನಾಶ ಆಗತ್ತೋ ಇಲ್ವೋ ಅಂತ ತಿಳ್ಕೊಳ್ತಾರೆ, ಮತ್ತೆ ಸೈಲೆಂಟ್ ಆಗ್ಬಿಡ್ತಾರೆ. ಮಕ್ಕಳೇ, ಸಮಯ ಬಹಳ ಕಡಿಮೆ ಇದೆ, ಆದ್ದರಿಂದ ತಪ್ಪನ್ನ ಮಾಡಬೇಡಿ ಅಂತ ತಿಳಿಸ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಪ್ರೀತಿಯ ಮಾತಾಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆ ತಾಯಿಗೆ ನೆನಪು, ಪ್ರೀತಿ, ಸುಪ್ರಭಾತ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ: ಶರೀರದಿಂದ ಭಿನ್ನವಾಗಿ ಅಶರೀರಿಗಳಾಗಿ ಸತ್ಯ ಶಾಂತಿಯ ಅನುಭವವನ್ನ ಮಾಡಬೇಕು. ತಂದೆಯ ನೆನಪಿನಿಂದ ಸ್ವಯಂ ವಿಕರ್ಮ ಜೀತರನ್ನಾಗಿ ಮಾಡಿಕೊಳ್ಬೇಕು. ಅವಿನಾಶಿ ಪ್ರಾಲಬ್ಧವನ್ನ ಮಾಡ್ಕೊಳ್ಳಿಕ್ಕೋಸ್ಕರ ಅವಿನಾಶಿ ವಿದ್ಯೆಯ ಕಡೆ ಪೂರ್ಣ ಗಮನವನ್ನ ಕೊಡಬೇಕು. ಎಲ್ಲ ಉಲ್ಟಾ ಮಾತುಗಳನ್ನು ಬಿಟ್ಟು ಒಬ್ಬ ತಂದೆಯ ಸುಲ್ಟಾ ಮತದಂತೆ ನಡಿಬೇಕಾಗಿದೆ. ವರದಾನ: ಉನ್ನತವಾದ ಸ್ಟೇಜ್ ಮೇಲೆ ಇರ್ತಾ ಪ್ರಕೃತಿಯ ಏರುಪೇರಿನ ಪ್ರಭಾವದಿಂದ ದೂರವಿರುವಂತಹ ಪ್ರಕೃತಿ ಜೀತ ಭವ. ವಿಶ್ಲೇಷಣೆ: ಮಾಯಾಜೀತಂತೂ ಆಗ್ತಾ ಇದ್ದೀರಾ, ಆದರೆ ಈಗ ಪ್ರಕೃತಿ ಜೀತ್ ಕೂಡ ಆಗ್ಬೇಕಾಗಿದೆ. ಯಾಕೆಂದ್ರೆ ಈಗ ಪ್ರಕೃತಿಯ ಏರುಪೇರಂತೂ ಬಹಳ ನಡೆಯೋದಿದೆ. ಈಗ ಕೆಲವೊಮ್ಮೆ ಸಮುದ್ರದ ನೀರು ತನ್ನ ಪ್ರಭಾವ ತೋರಿಸುತ್ತೆ, ಕೆಲವೊಮ್ಮೆ ಭೂಮಿ ತನ್ನ ಪ್ರಭಾವವನ್ನು ತೋರಿಸುತ್ತೆ. ಒಂದು ವೇಳೆ ಪ್ರಕೃತಿ ಜೀತರಾಗಿದ್ದೀರಾ ಅಂದ್ರೆ ಪ್ರಕೃತಿಯ ಯಾವುದೇ ಏರುಪೇರುಗಳು ನಿಮ್ಮನ್ನ ಅಲ್ಗಾಡಿಸ್ಲಿಕ್ಕಂತೂ ಸಾಧ್ಯ ಇಲ್ಲ. ಸದಾ ಸಾಕ್ಷಿಯಾಗಿರ್ತಾ ಎಲ್ಲ ಆಟವನ್ನ ನೋಡ್ತೀರಾ. ಹೇಗೆ ಫರಿಷ್ಠೆಯನ್ನ ಸದಾ ಎತ್ತ ಎತ್ತರದ ಬೆಟ್ಟದ ಸ್ಥಾನದಲ್ಲಿ ತೋರಿಸ್ತಾರೆ, ಬೆಟ್ಟದ ಶಿಖರದಲ್ಲಿ ತೋರಿಸ್ತಾರೆ, ಅದೇ ರೀತಿ ನೀವು ಫರಿಷ್ಠ ಸದಾ ಉನ್ನತವಾದ ಸ್ಟೇಜ್ನಲ್ಲಿ ಇದ್ದಾಗ ಎಷ್ಟು ಮೇಲಿರ್ತೀರಾ ಅಷ್ಟು ಏರುಪೇರಿನಿಂದ ಸ್ವತಃವಾಗಿ ದೂರ ಆಗ್ತೀರಾ. ಸ್ಲೋಗನ್: ತಮ್ಮ ಶ್ರೇಷ್ಠ ವೈಬ್ರೇಷನ್ನಿಂದ ಸರ್ವ ಆತ್ಮರುಗಳ ಸಹಯೋಗದ ಅನುಭೂತಿ ಮಾಡಿಸೋದು ಸಹ ತಪಸ್ಸಾಗಿದೆ. ಓಂ ಶಾಂತಿ.